ಹಾಯ್, ಹಲೋ, ನಮಸ್ಕಾರ. ಹೆಂಗದ್ರಿ ಎಲ್ಲರೂ? ನಾನಂತೂ ಮಸ್ತ್ ಅದೀನಿ. ನೀವೆಲ್ಲ ಹೆಂಗದ್ರಿ ಅಂತಂದು ಕಮೆಂಟ್ ಒಳಗೆ ಕಮೆಂಟ್ ಹಾಕ್ರಿ. ಸೊ ನಾನು ಈಗ ಬಂದಿದ್ದ ಉದ್ದೇಶ ಸಿಂಪಲ್ ಐತಿ. ನಂದು ಜೀವನದೊಳಗೆ ಏನೇನು ಕಾಮಿಡಿ ಘಟನೆಗಳು ನಡೆದಾವ, ನನ್ನ ಏನೇನು ಕಹಿ ಘಟನೆಗಳು ನಡೆದಾವ, ಎಲ್ಲ ಈ ಚಾನಲ್ ಒಳಗೆ ಈ ಕಾರ್ಟೂನ್ಸ್ ವಿಡಿಯೋ ಮುಖಾಂತರ ಎಲ್ಲಾರ್ಗಿ ತೋರಿಸ್ತೀನಿ. ಹೆಂಗೆ ನನ್ನ ಜೀವನ ನಡೆಯಕತ್ತೈತಿ, ಹೆಂಗೆ ನನ್ನ ಜೀವನ ನಡೆದೈತಿ, ಯಾವ್ದ್ಯಾವ್ದು ಸಿಚುವೇಶನ್ಸ್ ಫೇಸ್ ಮಾಡೀನಿ ಅಂತೆಲ್ಲ ಪ್ಲ್ಯಾನ್ಸ್ ಅದಾವು, ಅಂತೆಲ್ಲ ಮಾಡ್ತೀನಿ. ಆಮೇಲೆ ಏನೇನು ಕಾಮಿಡೀಸ್ ಜಾಸ್ತಿ ನಾನು ಕಾಮಿಡೀಸ್ ವಿಡಿಯೋಸ್ ಮಾಡ್ತೀನಿ. ಸೊ ಯಾವ್ದ್ಯಾವ ಥರ ಕಾಮಿಡಿ ವಿಡಿಯೋಸ್ ನಿಮಗೆ ಇಷ್ಟ ಅದನ್ನು ಕಮೆಂಟ್ ಮಾಡಿರಿ, ನಾನು ಅದನ್ನು ಮಾಡಕ್ಕೆ ಟ್ರೈ ಮಾಡ್ತೀನಿ. ನನ್ನ ಲೈಫಲ್ಲಿ ಯಾವ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನಾನು ಕಾಮಿಡಿ ಕಾಮಿಡಿ ವಿಡಿಯೋ ಕಂಟೆಂಟ್ನ, ಅದನ್ನು ಎಲ್ಲ ನಿಮ್ಗೆ ಹೇಳ್ತೀನಿ. ಆದ್ರೆ ವಿಡಿಯೋ ಮುಖಾಂತರ ಮುಖಾಂತರ ಹೇಳ್ತೀನಿ. ಸೊ ಅದಕ್ಕೆ ದಯವಿಟ್ಟು ಎಲ್ಲರೂ ಯಾರ್ಯಾರು ನಾನು ನೋಡಾಕತ್ತೀರಿ, ನಮ್ಮ ಚಾನಲ್ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಬಾಜುಕಿದ್ದಿದ್ದ ಗಂಟೆ ಹೊಡೀರಿ. ಆಮೇಲೆ ನಾ ವಿಡಿಯೋ ಹಾಕೋಣ ನಿಮ್ಗೆ ನೋಟಿಫಿಕೇಶನ್ ಬಂದ್ಬಿಡ್ತೈತಿ. ಸದ್ಯಕ್ಕೆ ನಾನು ಜನವರಿ ಒಳಗೆ ಸ್ಟಾರ್ಟ್ ಮಾಡೀನಿ. ಸೊ ನಿಮ್ಮ ಸಪೋರ್ಟ್ ತುಂಬ ನನಗೆ ಮುಖ್ಯ ಅಂತ, ನಿಮ್ಮ ಸಪೋರ್ಟ್ ಇಲ್ಲದ ಏನೂ ಆಗೋದಿಲ್ಲ. ಅದಕ್ಕೆ ಈ ಚಾನಲ್ನ ಬೆಳೆಸೋದು ಬಿಡೋದು ನಿಮ್ಮ ಕೈಯಾಗೈತಿ. ಸೊ ಅದಕ್ಕೆ ಎಲ್ಲರೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಬಂದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ, ಗಂಟೆ ಹೊಡೀರಿ. ಆಮೇಲೆ ನಾನು ಡೈಲಿ ಎರಡು ವಿಡಿಯೋಸ್ ಅಂತ ಹಾಕ್ಬೇಕಂತ ಈಗ ಸದ್ಯಕ್ಕಂತೂ ಕಮಿಟ್ ಆಗೀನಿ. ಸೊ ನಿಮ್ಮ ರೆಸ್ಪಾನ್ಸ್ ಮೇಲೆ ಚೆನ್ನಾಗಿರೋ ಕಂಟೆಂಟ್ ಹುಡುಕ್ತಾ ಹುಡುಕ್ತಾ ಅದು ಒಂದು ವಿಡಿಯೋನೂ ಆಗ್ಬೋದು, ಆಮೇಲೆ ಎರಡು ದಿನಕ್ಕೆ ಒಂದು ವಿಡಿಯೋನೂ ಆಗ್ಬೋದು, ಇಲ್ಲ ದಿನಕ್ಕೆ ಮೂರು ವಿಡಿಯೋ. ಸದ್ಯಕ್ಕಂತೂ ದಿನಕ್ಕೆ ಎರಡರಿಂದ ಮೂರು ವಿಡಿಯೋ ಅಂತ ನಾನು ಪ್ಲ್ಯಾನ್ ಮಾಡೀನಿ, ಕಮಿಟ್ ಆಗೀನಿ. ಸೊ ನಿಮ್ದು ಒಪಿನಿಯನ್ ಏನಂತಂದ್ರೆ ನನ್ನ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಷ್ಟೇ ಹೇಳಕ್ ಬಂದಿದ್ದು. ನಮಸ್ಕಾರ. ನಿಮ್ಗೆ ಏನಿದ್ರು ಕಮೆಂಟ್ ಒಳಗೆ ನಮ್ಗೆ ನನಗೆ ತಿಳಿಸಿ. ಆಮೇಲೆ ವಿಡಿಯೋ ಇಷ್ಟ ಆದರೆ ಎಲ್ಲ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.